ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲಿ ಗಾಡಿದು ಒಂದು ಸ್ವಲ್ಪ ರ್ಯಾಟ್ಲಿಂಗ್ ಸೌಂಡ್ ಇತ್ತಲ್ವ, ಸೊ ಮತ್ತೆ ಅದನ್ನು ಚೆಕ್ ಮಾಡ್ಸೋದಕ್ಕಂತ ಹೋಗ್ತಾಯಿದ್ದೀರಿ. ಗಾಡಿ ಎಲ್ಲ ವಾರ್ಮಪ್ ಮಾಡಿ ಗ್ಲೌಸೆಲ್ಲ ಹಾಕೊಂಬಿಟ್ಟಿದ್ದೀನಿ, ಯಾಕಂದರೆ ಹ್ಯಾಂಡಲ್ ಬಾರ್ ಗ್ರಿಪ್ಸ್ ಇದೆಯಲ್ಲ, ಅದು ಟ್ವಿಸ್ಟ್ ಮಾಡಿದಾಗೆಲ್ಲ ಫುಲ್ಲು ಕೈಯೆಲ್ಲ ಮಾರ್ಕ್ ಇಟ್ಕೊಂಬಿಡುತ್ತೆ ಮತ್ತು ನೋವಾಗ್ತಾ ಇರುತ್ತೆ. ನನಗಿದು ರ್ಯಾಟ್ಲಿಂಗ್ ಸೌಂಡು ರೈಡ್ಗೆ ಹೋದಾಗ ತುಂಬ ತಲೆ ಎಲ್ಲ ಕೆಡಿಸ್ಬಿಡುತ್ತೆ, ಏನದು ಸೌಂಡು ಏನದು ಅಂತ. ಅದಕ್ಕೆ ಆದಷ್ಟು ಬೇಗ ಚೆಕ್ ಮಾಡಿಸ್ಬಿಡೋಣ. ಲಾಸ್ಟ್ ಟೈಮು ವೀಡಿಯೋ ಮಾಡಿದ್ದೆ, ಬಟ್ ಅದರಲ್ಲಿ ರೇಡಿಯೇಟರ್ ಗಾರ್ಡ್ದೇನೋ ಅಂತ ಅಂದ್ಬಿಟ್ಟು ರೇಡಿಯೇಟರ್ ಗಾರ್ಡ್ ಮಾತ್ರ ಸರಿ ಮಾಡಿಸಿದ್ದು. ಸೊ ಇವತ್ತು ಈ ಪ್ಯಾನಲ್ಲೂ ತೆಗ್ದಿದ್ರು ಸೆರಾಮಿಕ್ ಪ್ರೋ ಅಲ್ಲಿ. ಸೊ ಇಲ್ಲೇನಾದರೂ ಸ್ಕ್ರೂ ಲೂಸ್ ಆಗಿದೆಯಾ ಇಲ್ಲ ಏನಾದರೂ ಇದೆಯಾ ಅಂತ ಇದು ಮತ್ತು ಫುಲ್ ಎಕ್ಸಾಸ್ಟ್ ಎಲ್ಲ ಚೆಕ್ ಮಾಡಿಸ್ಬೇಕು ಅಂತ ಹೋಗ್ತಾಯಿದ್ದೀನಿ. ಅದರಲ್ಲಿ ಕಮೆಂಟಲ್ಲಿ ಒಬ್ರು ಹೇಳಿದರು ಎಕ್ಸಾಸ್ಟ್ ಹತ್ರ ಏನಾದರೂ ಲೂಸು ಆಗಿರುತ್ತೆ, ನನ್ನ ಗಾಡಿಗೂ ಅದೇ ಪ್ರಾಬ್ಲಮ್ ಇತ್ತು ಅಂತ. ಸೊ ಎಸ್ ಬನ್ನಿ ನೋಡೋಣ, full exhaust, bend pipe, full slip on ಎಲ್ಲ ಚೆಕ್ ಮಾಡಿಸಿ ಇದೊಂದು ಪ್ಯಾನಲ್ ನೋಡೋಣ. ಆವಾಗೂ ಸಾಲ್ವ್ ಆಗಿಲ್ಲ ಅಂದರೆ ಏನು ಮಾಡೋದು ನನಗೂ ಗೊತ್ತಿಲ್ಲ. ಸೊ ಎಸ್ ಬನ್ನಿ, ಅದರಲ್ಲಿ ವೈಸರು ಚೇಂಜ್ ಮಾಡಿಸ್ಬೇಕಂತ ಇದ್ದೀನಿ. ವೈಸರ್ ಬಂದು ಹೊಸದೇನಲ್ಲ, ಹಳೇದೇನೆ, ಅದು ತೊಗೊತಲ್ಲ ನಾನು. ವೆಲ್ ನೋನ್ ಫ್ರೆಂಡ್ ಒಬ್ಬ ಇದ್ದಾನೆ ದೈವಿಕ್ ಅಂತ. ನೀವು ಆಲ್ರೆಡಿ ಡಿ ವಿ ಅವ್ರ ವೀಡಿಯೋಲೆಲ್ಲ ನೋಡಿರ್ತೀರ, white colour Hayabusa Brox full system. So ದೈವಿಕ್ಕು Hayabusa ಮಾರಿದಾದ್ಮೇಲೆ ಅವನ್ನ ಝೀರೋ ಗ್ರಾವಿಟಿನ ಶೋರೂಮಲ್ಲೇ ಬಿಟ್ಟಿದ್ನಂತೆ. ನೋಡೋಣ, ಅಕಸ್ಮಾತ್ ಏನಾದರೂ ಆದರೆ ಆ ಝೀರೋ ಗ್ರಾವಿಟಿನ ಇವತ್ತು ಹಾಕಿಸ್ಕೊಂಬರೋಣ, ನೋಡೋಣ ಪರ್ಫಾರ್ಮೆನ್ಸ್ ಎಲ್ಲ ಹೆಂಗಿದೆ, ಏನು ಎತ್ತ, ವಿಂಡ್ ಬ್ಲಾಸ್ಟ್ ಹೆಂಗೆ ಬರುತ್ತೆ ಅಂತ. If in case ಏನಾದರೂ ಅದೇ ಚೆನ್ನಾಗಿದ್ದರೆ ಅದೇ ತೊಗೊತೀನಿ, ಇಲ್ಲಾಂದರೆ ಹೊಸದು ಇಲ್ಲ ಯಾವ್ದಾದ್ರು ನೋಡೋಣ. ಅಲ್ಲಿ ನೋಡಿ ನಮ್ಮ ಟಿ ವಿಯಲ್ಲಿ ನನ್ನ ವೀಡಿಯೋ ಹಾಕ್ಕೊಂಡು ಕುಂತಿದ್ದಾರೆ. ಸೊ ಎಸ್ ಬನ್ನಿ, ಗಾಡಿ ವಾಮಪ್ ಆಗಲಿ, ವಾಮಪ್ ಆಗಿದ ತಕ್ಷಣ ಹಾಗೆ ಬಿಡೋಣ. ಸೊ ಬನ್ನಿ, ಇವಾಗ ಮನೆ ಬಿಟ್ಟಿದ್ದೀರಿ, ಇನ್ನೇನೊಂದು ತರ್ಟಿ ಮಿನಿಟ್ಸಲ್ಲಿ ರೀಚ್ ಆಗಬೇಕು. ಸೊ ನೋಡೋಣ. ಅದರಲ್ಲಿ ಬೇರೆ ಪೊಲೀಸವ್ರ ಕಾಟ ಲಾಸ್ಟ್ ಟೈಮೇ ಹಿಡ್ದಿದ್ರು ನಂಬರ್ ಪ್ಲೇಟ್ಗೆ. ನಾನು ನಂಬರ್ ಪ್ಲೇಟ್ ಕ್ಲ್ಯಾಂಪು ಕೇಳಿದೆ ಶಿವಾನಂದ್ ಅವ್ರನ್ನ, ಅವ್ರು ಇತ್ಕೊಂಡು ಇಲ್ಲ ಸರ್ ಇನ್ನೂ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಇವಾಗ ತಕ್ಷಣಕ್ಕೆ ಸ್ಟಾಕಲ್ಲಿ ಇಲ್ಲ ಅಂತಂದರು. ಆಯ್ತು ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ರಬ್ಬರ್ ಥರ ಜೆಲ್ಲಿ ಮೆಟೀರಿಯಲ್ ಒಂದು ಬರುತ್ತೆ, same H S R P number ಪ್ಲೇಟೇ. So ಆ ನಂಬರ್ ಪ್ಲೇಟ್ನ ನೋಡ್ತಾ ಇದ್ದೀನಿ, ರಕ್ಷಿತ್ ಅವ್ರು ಗೊತ್ತಿರೋರು ಇದ್ದಾರಂತೆ. ಸೊ ಅದಕ್ಕೆ ಅಲ್ಲಿಂದ ಆರ್ಡ್ರ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಬಟ್ ಅವರು ಒಂದು ಸ್ವಲ್ಪ ಬ್ಯುಸಿ ಇದ್ದಾರೆ, ಅವರು ಇನ್ಫಾರ್ಮೇಷನ್ ಕಳ್ಸೋಕ್ಕಾಗ್ತಿಲ್ಲ ಯಾರ ಹತ್ರ ತೊಗೊಳೋದು ಅಂತ. ಸೊ ಅದರಿಂದ ಒಂದು ಸ್ವಲ್ಪ ಡಿಲೇ ಆಗ್ತಾಯಿದೆ. ನೋಡೋಣ ಬನ್ನಿ, ಪೊಲೀಸವ್ರು ಏನಾದರೂ ಇದ್ದರೆ ಒಂದು ಸ್ವಲ್ಪ ಹಿಂದೆಗಡೆ ಡೈವರ್ಷನ್ ಆದರೂ ತೊಗೊಬೇಕಷ್ಟೆ, ಇನ್ನೇನು ಮಾಡೋಕ್ಕಾಗಲ್ಲ. ಅದರಲ್ಲಿ ಶೋರೂಮ್ ಅವರು ಬೆಂಡ್ ಪೈಪೆಲ್ಲ ಮುಟ್ಬೇಕಂದ್ರೆ ಗಾಡಿ ಎಲ್ಲ ಫುಲ್ ಕೂಲಾಗಿರಬೇಕು. ಈ ಗಾಡಿ ಆನ್ ಮಾಡಿ ಮನೆ ಮುಂದೆ ನಿಲ್ಲಿಸಿದ್ರೇ ಫುಲ್ಲು ಬಿಸಿ ಆಗ್ಬಿಡುತ್ತೆ.
ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂಲ್ ಡೌನ್ ಆಗೋ ತನಕ ಕಾಯಬೇಕು ಗಾಡಿ. ಇವಾಗ ನಮಗೆ ಮೇನ್ ಟಾಸ್ಕ್ ಇರೋದು ಪೊಲೀಸವ್ರು ಹಿಡಿದಿರ ಇದ್ದರೆ ಸಾಕು ನಮ್ಮನ್ನ. ಇದ್ದಾರಾ? ಓ ಇದ್ದಾರಪ್ಪ, ಇದ್ದಾರೆ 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 ಇದ್ದಾರೆ. ಸದ್ಯ ಎಲ್ಲ ಸಲ ಬಂದಂಗೆ ಆರಾಮಾಗಿ ಕಾರ್ಗಳಿಂದ ಬಂದ್ಬಿಟ್ಟೆ. ಸಾಕೆ ಸುರಿದೋಯ್ತು ಹೋಗಿ, ಶರ್ಟ್ ಎಲ್ಲ ನೆಂದೋಗ್ಬಿಟ್ಟಿದೆ. ಏನು ಟ್ರಾಫಿಕ್ಕು, ಏನು ಬಿಸಿ ಯಪ್ಪ. ಅದರಲ್ಲಿ ಈ ಗಾಡಿದು ಬೇರೆ ಒಂದಷ್ಟು ಬಿಸಿನಾ, ಯಾಕೆ ಕೇಳ್ತೀರ. ಅದರಲ್ಲಿ ಬೇರೆ ಒಂದು ಗಂಟೆಗೆ ಬಂದಿದ್ದೀನಿ, ಲಂಚ್ ಟೈಮು ಏನೋ ಗೊತ್ತಿಲ್ಲ, ಏನೋ ನೋಡೋಣ. ಹ್ಞೂ ಬನ್ನಿ. ಸೊ ಎಸ್ ಬಂದಿದ್ದೀರಿ, ಬಾಲಾಜಿಯವರು, ಶಿವಾನಂದ್ ಎಲ್ಲರೂ ಇದ್ದಾರೆ. ನೋಡೋಣ ಇರಿ, ಏನು ಪ್ರಾಬ್ಲಮ್ ಅಂತ ಫುಲ್ ಚೆಕ್ ಮಾಡೋಣ. ಸೊ ಗಾಡಿ ಎಲ್ಲ ತೋರಿಸಿದಾಯ್ತು, ಬಾಲಾಜಿ ಮತ್ತು ಶಿವಾನಂದ್ ಅವರೆಲ್ಲ ನೋಡಿದ್ರು. ಇವಾಗ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಇಲ್ಲೇ ಬಿಟ್ಟೋಗಿ ಅಂತ ಅಂದಿದ್ದಾರೆ. ಸೊ ಎಸ್, ಇವಾಗ ಇಲ್ಲಿ ಗಾಡಿ ಬಿಟ್ಟು ಹೋಗ್ಬೇಕು. ಸೊ ಬನ್ನಿ. ನನ್ನ ಪ್ರಕಾರ ಏನಿರ್ಬೋದು ಅಂದರೆ ಬೆಂಡ್ ಪೈಪ್ ಹತ್ರ ಏನಾದರೂ ಇರ್ಬೋದು, ಇಲ್ಲ ಲಾಸ್ಟ್ ಸೆರಾಮಿಕ್ ಪ್ರೋ ಅಲ್ಲಿ ಹೋದಾಗ ಈ ಪ್ಯಾನಲ್ ತೆಗ್ದಿದ್ರು. ಸೊ ಈ ಪ್ಯಾನಲ್ ಎಲ್ಲ ತೆಗ್ದು ಏನಂತ ಚೆಕ್ ಮಾಡಬೇಕು, ನೋಡೋಣ ಏನು ಎತ್ತ ಅಂತ. ಸೊ ಒಂದಿನ ಬಿಟ್ಟೋಗಿ ಅಂತ ಅಂದಿದ್ದಾರೆ, ನಾಳೆ ಬಂದು ಪಿಕ್ ಮಾಡ್ಕೊಬೇಕು. ಸೊ ಎಸ್ ಬನ್ನಿ, ಏನು ಮಾಡೋಕ್ಕಾಗಲ್ಲ. ಇವಾಗ ಆಟೋ ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ವೈಸರು ಸಿಗಲಿಲ್ಲ, ಅದೆಲ್ಲೋ ಎತ್ತಿಟ್ಬಿಟ್ಟಿದಾರಂತೆ. ಸೊ ಇವಾಗ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೋಗ್ಬೇಕು. ಏನಾದರೂ ಅಪ್ಡೇಟ್ಸ್ ಇದ್ದರೆ ನಿಮಗೆ ತಿಳಿಸ್ತೀನಿ.
The next day.
Heavy rainfall ಬರ್ತಿದೆ. ಮನೆಯಿಂದ ಡೈರೆಕ್ಟಾಗಿ ಶೋರೂಮ್ ಹತ್ರ ಬಂದಿದ್ದೀನಿ ಆಟೋ ತೊಗೊಂಡು. ಗಾಡಿ ರೆಡಿ ಆಗಿದೆಯಾ ಏನು ಎತ್ತ ಅವ್ರನ್ನೇನು ಕೇಳಲಿಲ್ಲ. ಶೋರೂಮ್ ಅವ್ರಿಗೆ ಯಾರಾದ್ರೂ ಏನಾದರೂ ಹೇಳ್ಬೇಕಾಗಿತ್ತು, ಹಾಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಏನಾಗಿದೆ ಅಂತ. ಸೊ ಗಾಡಿ ಬಂದು ಇಲ್ಲಿದೆ, ಎಲ್ಲ ಚೆಕ್ ಮಾಡಿದ್ದೀನಿ ಅಂತ ಅಂದಿದ್ದಾರೆ. ಒಟ್ಟಿನಲ್ಲಿ ಇವತ್ತು ಬೆಳಗ್ಗೆ ಹಂಗೆಲ್ಲ ಮಾಡಿರ್ತೀನಿ ಅಂತ ಬಾಲಾಜಿ ಅವರು ಅಂದಿದ್ರು ನನಗೆ ಫೋನ್ ಮಾಡಿ ಕೇಳಿದಾಗ. ಎಲ್ಲ ಲಂಚ್ ಬ್ರೇಕಲ್ಲಿದ್ದಾರೆ, ಅವರೆಲ್ಲ ಲಂಚ್ ಮಾಡ್ಕೊಂಡು ಆರಾಮಾಗಿ ಬರಲಿ. ಗಾಡಿಯಲ್ಲಿ ಏನೇನಾಗಿದೆ, ಏನು ಎತ್ತ, ಏನು ಪ್ರಾಬ್ಲಮ್ ಇತ್ತು ಎಲ್ಲ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ. ಮತ್ತು ಬಿಲ್ ಎಷ್ಟಾಗ್ಬೋದು ಅಂತಲೂ ಗೊತ್ತಿಲ್ಲ, ಜಸ್ಟ್ ಫಾರ್ the labour ನೋಡೋಣ. ಸೊ ಮತ್ತೆ ಎಲ್ಲ ಫೇರಿಂಗ್ಸ್ ತೆಗಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಕೂಲೆಂಟ್ ಗಾಡಿ ಇದೆಯಲ್ಲ ಕೆಳಗಡೆ, ರೇಡಿಯೇಟರ್ ಗಾಡಿ ಕೆಳಗಡೆ. ಸೊ ಅದಕ್ಕೆ ಮತ್ತೆ ಲಾಸ್ಟ್ ಟೈಮ್ ಹಾಕ್ಸ್ದಂಗೆ ಸ್ಪಂಜ್ ಹಾಕ್ಸ್ತಾ ಇದ್ದೀನಿ, ಯಾಕಂದರೆ ಅದರಲ್ಲಿ ಏನಾದರೂ ISSUE ಇರ್ಬೋದೇನೋ ಅಂತ. ಸೊ ಹಂಗೆ ಮತ್ತೆ ಇನ್ನೊಂದ್ಸಲಿ ನನ್ನ ಕಣ್ಣು ಮುಂದೆ ಬೆಂಡ್ ಪೈಪ್ ಎಲ್ಲ ಚೆಕ್ ಮಾಡಿಸ್ತಾ ಇದ್ದೀನಿ, ಸ್ಕ್ರೂ ಏನಾದರೂ ಲೂಸ್ ಆಗಿದೆ ಅಂತ. ಸೊ ಎಸ್ ನೋಡೋಣ ಬನ್ನಿ ಏನಾಗಿದೆ ಅಂತ. ನನಗೂ ತಲೆ ಕೆಡ್ತಾ ಇದೆ.
ಸೊ ನೋಡಿ ಇಲ್ಲಿದೆ ಕೆಳಗಡೆ. ಸೊ ಈ ಗಾರ್ಡ್ ಒಂದ್ಸಲಿ ತೆಗ್ದು ಚೆಕ್ ಮಾಡಿ ನೋಡ್ತೀರಿ ಇಲ್ಲೇನಾದರೂ ISSUE ಇದೆಯಾ ಅಂತ. ಸೊ ಇಲ್ಲಿ ನೋಡಿ, ರೇಡಿಯೇಟರ್ ಗಾರ್ಡ್ಗೆ ಡಬಲ್ ಸೈಡ್ ಟೇಪ್ ಹಾಕ್ತಾಯಿದ್ರು. ಸೊ ಫೈನಲಿ ಎಲ್ಲ ಹಾಕ್ತಿದ್ದಾರೆ ವಾಪಸ್ಸು. ಸೊ ಫೇರಿಂಗ್ಸು ಎಲ್ಲ ಚೆಕ್ ಮಾಡಿದ್ದಾರೆ, ಸ್ಕ್ರೂ ಏನಾದರೂ ಲೂಸ್ ಆಗಿದೆಯಾ ಅಂತ. ಫ್ರೇಮ್ ಸ್ಲೈಡರ್ಸು ಲೆಫ್ಟ್ ಸೈಡ್ ಒಂದು ಸ್ವಲ್ಪ ಲೂಸ್ ಇತ್ತು, ಬಟ್ ಅದಲ್ಲ ಪ್ರಾಬ್ಲಮ್. ಏನಕ್ಕೆ ಅಂದರೆ ನಾವು ಲಾಸ್ಟ್ ಟೈಮನ್ನು ಚೆಕ್ ಮಾಡಿ ನೋಡಿದ್ರಿ, ಏನೂ ISSUE ಇರಲಿಲ್ಲ ಫ್ರೇಮ್ ಸ್ಲೈಡರ್ಸ್ದು. ಬಟ್ ಮತ್ತೆ ಅದೇನಾಗಿದೆಯೇನೋ ಗೊತ್ತಿಲ್ಲ. ಕೆಳಗಡೆ ಕೂಲೆಂಟ್ ಗಾರ್ಡ್ಗೆ ಒಂದು ಸ್ಪಂಜ್ ಹಾಕ್ಸಿದಿರಿ, ಸಾರಿ ಡಬಲ್ ಟೇಪು. ಅದಾದಮೇಲೆ ಎಲ್ಲ ಟೈಟ್ ಮಾಡಿದ್ದೀರಿ. ಸ್ಕ್ರೂ ಏನೇನಿದೆಯೋ ಫುಲ್ ಫ್ರಂಟ್ ಎಂಡಲ್ಲಿ ಯಾವ ಯಾವ ಸ್ಕ್ರೂ ಇದೆಯೋ ಎಲ್ಲ ಚೆಕ್ ಮಾಡಿಸಿದ್ದೀನಿ ಆಲ್ಮೋಸ್ಟ್ ಆಲ್ ಎಲ್ಲ. ಸೊ ಯಾವುದು ಲೂಸು ಆ ಥರ ಏನೂ ಇಲ್ಲ. ಇವಾಗೆಲ್ಲ ಹಾಕ್ತಿದ್ದಾರೆ. ಒಂದು ಶಾರ್ಟ್ ಸ್ಪಿನ್ ಹೋಗ್ಬಿಟ್ಟು ಬರ್ತೀನಿ. ಏನಕ್ಕೆ ಅಂದರೆ ಲಾಸ್ಟ್ ಟೈಮು ಮನೆಗೆ ಹೊಂಟೋಗಿದ್ದೆ, ಅರ್ಧ ದಾರಿಗೆ ಹೋದ್ಮೇಲೆ ಸೌಂಡ್ ಬಂತು. ಒಂದು ಶಾರ್ಟ್ ಸ್ಪಿನ್ ಇಲ್ಲೇ ಹತ್ತಿರದಲ್ಲೇ ಹೋಗ್ಬಿಟ್ಟು ಬರ್ತೀನಿ, ನೋಡೋಣ. ಅಕಸ್ಮಾತ್ ಏನಾದರೂ ಸೌಂಡ್ ಬಂತು ಅಂದರೆ ಹಂಗೆ ಬಂದು ಶೋರೂಮ್ ಒಳಗಡೆ ನಿಲ್ಸೋಣ, ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಆ ಸೌಂಡ್ ಬಂದಾಗ ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಬೇಕು ವೀಡಿಯೋ ಎಲ್ಲಿ ಬರ್ತಿದೇನಂತ ನಾವೇ ಕಂಡುಹಿಡಿಬೇಕಾಗುತ್ತೆ. ಯಾಕಂದರೆ ಇದು ಸೌಂಡು ಬರೋದೇ ಇಲ್ವಲ್ಲ ನಮ್ಗೆ ಬೇಕಾದಾಗ, ರೈಡ್ ಮಾಡೋ ಟೈಮಲ್ಲಿ ಬರುತ್ತೆ. ಸೊ ಎಸ್ ಬನ್ನಿ, ಫೇರಿಂಗ್ಸ್ ಎಲ್ಲ ಹಾಕ್ತಿದ್ದಾರೆ, ನೋಡೋಣ. ಒಂದು ಶಾರ್ಟ್ ಸ್ಪಿನ್ ಹೋದ್ಮೇಲೆ ಏನಾದರೂ ಗೊತ್ತಾಗುತ್ತಾ ಏನು ಎತ್ತ ಅಂತ ನೋಡ್ಬಿಟ್ಟು ಹೇಳ್ತೀನಿ ನಿಮಗೆ. ಓಕೆ ಅಣ್ಣ, ಚೆಕ್ ಮಾಡಿಸ್ಕೊಂಬರ್ತೀನಿ, ನೋಡೋಣ ಬನ್ನಿ ಏನು ISSUE ಇದೆ ಅಂತ. ಓಕೆ ಅಣ್ಣ, ಚೆಕ್ ಮಾಡ್ಕೊಂಡು. ಈ ಗಾಡಿಗಳದ್ದು ISSUE ಬಂದುಬಿಟ್ರೆ ದೊಡ್ಡ ತಲೆನೋವು, ಯಾಕೆ ಹೇಳ್ತೀರ, ಏನು ಮಾಡೋದಂತಲೇ ಗೊತ್ತಾಗಲ್ಲ. ಮತ್ತು ಇದೆಲ್ಲ ಮಾಡಿದಾದ್ಮೇಲೂ ಅದೇ ಥರ ಪ್ರಾಬ್ಲಮ್ ಉಳ್ಕೊಂತಂದರೆ ಕಷ್ಟ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಹಾಕಿದ್ರು, ಅದೇ ಎಕ್ಸಾಸ್ಟ್ ಹತ್ರ ಇರುತ್ತೆ ಚೆಕ್ ಮಾಡಿ ನೋಡಿಸಿ ಅಂತ. ಫುಲ್ ಬೆಂಡ್ ಪೈಪು, ಸ್ಲಿಪ್ ಆನು ಏನೇನಿದೆಯೋ ಎಲ್ಲ ಚೆಕ್ ಮಾಡಿಸಿದ್ದೀನಿ. ರೇಡಿಯೇಟರ್ ಗಾರ್ಡ್ ಹತ್ರ ಗಾರ್ಡ್ ಬರುತ್ತಲ್ಲ, ಸೊ ಸಾರಿ ಕೂಲೆಂಟ್ ಗಾರ್ಡು, ಅದಕ್ಕೂ ಡಬಲ್ ಸೈಡೆಡ್ ಟೇಪ್ ಹಾಕ್ಸಿದ್ದೀನಿ, ಏನು ISSUE ಬರಬಾರ್ದು ಅಂತ. ಅದರಲ್ಲಿ ಆ ರ್ಯಾಟ್ಲಿಂಗ್ ಸೌಂಡ್ ಇದೆಯಲ್ಲ, ಅದು ಕಂಟಿನ್ಯೂಸ್ ಆಗಿ ಇರೋದೇ ಇಲ್ಲ. ಒಂದೊಂದು ದಿನ ಬರುತ್ತೆ, ಒಂದೊಂದು ದಿನ ಬರಲ್ಲ. ಆಲ್ಮೋಸ್ಟ್ ಆಲ್ ಇಂಡಿಪೆಂಡೆನ್ಸ್ ಡೇ ಇತ್ತಲ್ವ, ಅವತ್ತಿನ ದಿನ ಮನೆಗೆ ಬಂದು ನಿಲ್ಸಿದ್ದು ಅಷ್ಟೇ, ಸೌಂಡ್ ಹೊಂಟೋಯ್ತು. ಅದಾದಮೇಲೆ ನಮಗೆ ರೀಸೆಂಟಾಗಿ ಮೊನ್ನೆ ಮೊನ್ನೆ ರೈಡ್ ಹೋದಾಗ ಮತ್ತೆ ಸ್ಟಾರ್ಟ್ ಆಯಿತು. ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆದಮೇಲೆ ಮತ್ತೆ ಸೌಂಡ್ ಬಂದಿದೆ.
ಓಕೆ, ಫೈವ್ ತೌಸಂಡ್ ದಾಟಿದ್ರಿ, ಏನೂ ಸೌಂಡ್ ಬರ್ತಿಲ್ಲ. I think we are good. ನೋಡಬೇಕು, ರೈಡ್ಗೆ ಹೋಗ್ತಿರಲ್ಲ ಅವಾಗ ಒಂದ್ಸಲ ನೀಟಾಗಿ ಚೆಕ್ ಮಾಡಬೇಕು. If in case ಅವಾಗೂ ಏನಾದರೂ ಬಂತು ಅಂದರೆ ಹೇಳಿದ್ದಾರೆ ನೀಟಾಗಿ ಅಬ್ಸರ್ವ್ ಮಾಡಿ ಸೌಂಡ್ ಎಲ್ಲಿಂದ ಬರ್ತಿದೆ ಅಂತ. ಸೊ ಅದರಿಂದ ನೋಡ್ಬೋದು ಏನು ಮಾಡೋದು ಅಂತ ಅಂತಾಯಿದ್ರು. ಅದರಲ್ಲಿ ಅವ್ರು ಇನ್ನೊಂದು ಏನಂದರು ಅಂದರೆ, ನೋಡೋಣ ಅಕಸ್ಮಾತ್ ಆಗಲಿಲ್ಲ ಅಂದರೆ ಇದೇ ಆಲ್ರೆಡಿ ಎರಡು ಸಲ ತೆಗೆದು ನೋಡಿದ್ದೀರಿ, ನೆಕ್ಸ್ಟ್ ಟೈಮ್ ಏನು ಮಾಡೋಣ ಅಂದರೆ ಫ್ರಂಟ್ ಫೇಸ್ ಇದೆಯಲ್ಲ ಲೈಟೆಲ್ಲ, ಅದನ್ನೆಲ್ಲ ಡಿಸ್ಮ್ಯಾಂಟಲ್ ಮಾಡಿ ಒಳಗಡೆ ಏನಾದರೂ ಲೂಸ್ ಆಗಿದೆಯಾ ಏನು ಎತ್ತ ಅಂತ ಫುಲ್ ಚೆಕ್ ಮಾಡಿ ಆಮೇಲೆ ನೋಡೋಣ ಅಂತ ಅಂದಿದ್ದಾರೆ. ಗೊತ್ತಿಲ್ಲ, ಫುಲ್ ಕನ್ಫ್ಯೂಸ್ ಆಗು. ಅಯ್ಯೋ ಏನೋ ಇದು ಏನಪ್ಪ ಗುರು ಗುರು ಅಂತ ಇದು ಇದೊಂದು ಸೌಂಡು ಅಂತ. ಅವ್ರನ್ನೂ ಕೇಳಿ ನೋಡಿದೆ, ನಿಮ್ಗೇನು ಅನಿಸುತ್ತೆ, ಏನು ಪ್ರಾಬ್ಲಮ್ ಇರ್ಬೋದು ಅದು ಇದು ಅಂತ. ಅವರು ಫುಲ್ ಕನ್ಫ್ಯೂಸ್ ಆಗೋಗಿದ್ದಾರೆ, ಅವ್ರಿಗೂ ಗೊತ್ತಾಗ್ತಾ ಇಲ್ವಂತೆ. ಓಕೆ ಬನ್ನಿ, ಇವಾಗ ತಕ್ಷಣಕ್ಕೆ ಸೌಂಡ್ ಇಲ್ಲ, ಗಾಡಿ ವಾಶ್ ಮಾಡಿಸ್ಕೊಂಡು ಹಾಗೆ ಮನೆಗೆ ಹೋಗೋಣ. ಟೋಟಲಾಗಿ thousand four hundred and sixteen rupees ಆಗಿದೆ, ಡಿಸ್ಮ್ಯಾಂಟಲಿಂಗು ವಾಶು ಎಲ್ಲ ಸೇರಿ. ಬನ್ನಿ ನೋಡೋಣ ಪ್ರಾಬ್ಲಮ್ ಇವಾಗಾದರೂ ಸಾಲ್ವ್ ಆಗಿದೆ ಇಲ್ಲ ಅಂತ ನೋಡಬೇಕು. ಓಕೆ ಅಣ್ಣ, thanks. ಏನಾದರೂ ಇದ್ದರೆ ನಾನು ನಿಮ್ಗೆ ಫೋನ್ ಮಾಡ್ತೀನಿ, ನೋಡೋಣ. ಬನ್ನಿ ಓಡೋಣ, ಕರೆಕ್ಟ್ ಟೈಮ್ ಸಿಗ್ನಲ್ಲು ಬಿಟ್ಟಿದ್ದಾರೆ, ಹಾಗೆ ಪಾಸ್ ಆಗೋಗ್ಬಿಡೋಣ. ಇಷ್ಟೊತ್ತು ಒಂದೂವರೆನೋ ಹನ್ನೆರಡುವರೆಗೇನೋ ಬಂದಿದ್ದು ಅನಿಸುತ್ತೆ. ಇಲ್ಲೇ ಇದ್ದೀರಿ, ಇನ್ನು ಫೋರ್ ತರ್ಟಿ ಆಗಿದೆ. ಆಲ್ಮೋಸ್ಟ್ ಆಲ್ ತ್ರೀ ಅವರ್ಸ್ ಇದ್ದೆ ಶೋರೂಮಲ್ಲಿ. ಅವರು ಎಲ್ಲ ಚೆಕ್ ಮಾಡಿದರು, ಈ ಪ್ಯಾನಲ್ ಬರುತ್ತಲ್ಲ ಮೇಲೆದು ಈ ಸುಜುಕಿ ಅಂತ, ಸೊ ಈ ಪ್ಯಾನಲೆಲ್ಲ ಚೆಕ್ ಮಾಡಿದ್ರಂತೆ ನೆನ್ನೆ. ಆದರೆ ಕೆಳಗಡೆ ಕೂಲೆಂಟ್ ಗಾಡಿ ಇದೆಯಲ್ಲ, ಅದಕ್ಕೆ ಡಬಲ್ ಸೈಡೆಡ್ ಟೇಪ್ ಹಾಕಿರಲಿಲ್ಲ. ಕೇಳಿದ್ದಕ್ಕೆ ಹಾಕ್ಕೊಡ್ತೀನಿ ಅಂತ ಅಂದರು. ಹಾಗೆ ಮತ್ತೆ ಎಲ್ಲ ತೆಗ್ಸಿ ಎಲ್ಲ ಚೆಕ್ ಮಾಡಿಸಿದ್ದೀನಿ, ಎಲ್ಲ ಕರೆಕ್ಟಾಗೇ ಇದೆ. ಲೆಫ್ಟ್ ಸೈಡ್ದು ಫ್ರೇಮ್ ಸ್ಲೈಡರ್ಸ್ ಒಂದು ಸ್ವಲ್ಪ ಲೂಸ್ ಇತ್ತು, ಅದು ಟೈಟ್ ಮಾಡಿಸಿದ್ದೀನಿ. ನೋಡೋಣ ಬನ್ನಿ, ಎಕ್ಸಾಸ್ಟ್ ಎಲ್ಲ ಚೆಕ್ ಮಾಡಿದಾಯಿತು, ಏನೇನು ಪೆಂಡಿಂಗ್ ಇಲ್ಲ. ಅದೇ ಮತ್ತೇನಾದರೂ ಬಂತು ಅಂದರೆ ಪ್ರಾಬ್ಲಮ್ಮು, ಫ್ರಂಟ್ ಫೇಸ್ ಎಲ್ಲ ಚೆಕ್ ಮಾಡಬೇಕು, ಎಲ್ಲ ಡಿಸ್ಮೆಂಟಲ್ ಮಾಡಿ ನೋಡೋಣ ಅಂತ ಅಂದಿದ್ದಾರೆ ಕುಮಾರ್ ಅವರು. ಇವಾಗ ತಕ್ಷಣಕ್ಕೆ ಕರೆಂಟ್ಲಿ ನೋ ಪ್ರಾಬ್ಲಮ್, ಎಲ್ಲ ಆರಾಮಾಗೇ ಇದೆ. ಅದೇ ಮುಂದಕ್ಕೇನಾದರೂ ರೈಡಲ್ಲಿ ಏನಾದರೂ ಸೌಂಡ್ ಬಂತು ಅಂದರೆ ಆವಾಗ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊತೀನಿ, ಒಂದು ಐಡಿಯಾ ಬರುತ್ತೆ. ಅದಾದಮೇಲೆ ನೋಡಬೇಕು ಹೆಂಗೆ ಏನು ಎತ್ತ ಅಂತ. ಅದೇ ಒಂದು ಪ್ರಾಪರ್ ರೈಡ್ಗೆ ಎತ್ಕೊಂಡೋದಾಗೇ ಗೊತ್ತಾಗೋದು ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ. ನೋಡೋಣ. ಸೊ ಎಸ್, ಇಷ್ಟೆಲ್ಲ ಮಾಡಿಸ್ದೆ, ನಮಗೆ ಪ್ರಾಬ್ಲಮ್ಮು ಸಾಲ್ವ್ ಆಗಿದೆ ಅಂತ ಗೊತ್ತಾಗೋದು ಅದೇ ರೈಡ್ಗೆ ಹೋದಾಗೇನೆ. ಸೊ ನೋಡ್ತಾ ಇರಿ ವೀಡಿಯೋಸ್ ಎಲ್ಲ, ಹಾಂ ಗೊತ್ತಾಗುತ್ತೆ. ಯಾಕಂದರೆ ನಾನು ಅಷ್ಟೇ ರೈಡ್ಗೆ ಹೋಗೋ ತನಕ ನನಗೂ ಗೊತ್ತಾಗಲ್ಲ ನಿಮ್ಗೆ ಹೇಳೋಕ್ಕೆ. ನೋಡೋಣ.
ಹ್ಞೂ ಒಂದು ಫುಲ್ ಹೋದೆ, ಏನೂ ಬಂದಿಲ್ಲ ಸೌಂಡು. ಇನ್ನು ಮನೆಗೆ ಹೋಗಿ ಪ್ಯಾಡಕ್ಕೆಲ್ಲ ಹಾಕಬೇಕು. ಪ್ಯಾಡಕ್ಕೆಲ್ಲ ಅನ್ಬಾಕ್ಸ್ ಮಾಡಿದ್ದೀನಿ ಫ್ರಂಟು ರಿಯರು. ನನ್ನ ಪ್ರಕಾರ ಬಂದರೆ ಈ ವಿಡಿಯೋಲ್ಲೇ ಬರುತ್ತೆ. ಅಕಸ್ಮಾತ್ ಏನಾದರೂ ಈ ವಿಡಿಯೋ ತುಂಬ ಲೆಂತಿಯಾಗಿ ಹೋಗಿದ್ರೆ ನೆಕ್ಸ್ಟ್ ವೀಡಿಯೋಲ್ಲಿ ಬರ್ಬೋದು. ಇವಾಗ ಮನೆ ಹತ್ರ ತಿಲಕ್ಕು ಮತ್ತು ಮಹೇಶ್ ಬರ್ತಾರಂತೆ ಪ್ಯಾಡಕ್ಕೆ ಹಾಕೋದು ಹೇಳ್ಕೊಡೋದಕ್ಕೆ. ನೋಡೋಣ, ನಾವು ಪ್ಯಾಡಕ್ಕೆ ಹಾಕೋದು ಕಲ್ತ್ರೆ ಅವಾಗ ಸ್ಟ್ಯಾಂಡ್ಗೆ ಒಂಚೂರು ರಿಲೀಫ್ ಇರುತ್ತೆ. ಇಲ್ಲಾಂದರೆ ಸ್ಟ್ಯಾಂಡು ವೆರೋಟ್ ಆಗ್ತಾ ಇರುತ್ತೆ ಮತ್ತು ಅದು ಫುಲ್ಲು ಲೀನ್ ಆಗೋ ಸ್ಟಾರ್ಟ್ ಆಗೋಗುತ್ತೆ. ಓಕೆ, ಮನೆ ಹತ್ರ ಬಂದಿದ್ದೀರಿ. ನಜ್ಜಿ ಇಲ್ಲೊಳ್ಳು ಅಸಿಸ್ಟ್ ಆಫ್ ಮಾಡಿದ್ರೆ ಆನ್ ಆಗಿದೆಯಲ್ಲ. ಇರಿ ಒಂದು ನಿಮಿಷ, ಇವಾಗ ಒಂದ್ಸಲ ಚೆಕ್ ಮಾಡಿ ನೋಡೋಣ. Five thousand R P M ಮೇಲೆ ಸೌಂಡ್ ಬರುತ್ತಂತ. ಇಲ್ಲ ಇಲ್ಲ, ಯಾವುದ್ರಲ್ಲೂ ಬರ್ತಲ್ಲ. Good sign. So S, ಅದ್ರಲ್ಲಿ ಪ್ರಾಬ್ಲಮ್ಮೇ ಕಂಡುಹಿಡಿಯೋಕ್ಕಾಗಲಿಲ್ಲ. ಸೊಲ್ಯೂಷನ್ ಮಾತ್ರ ಬೇಜಾನ್ ಮಾಡಿದ್ರಿ, ಎಲ್ಲ ಟೈಟ್ ಮಾಡಿದಿರಿ. ಫೈವ್ ತೌಸಂಡ್ ಹತ್ರ ನಮಗೆ ರ್ಯಾಟ್ಲಿಂಗ್ ಸೌಂಡ್ ಬರ್ತಾಯಿದೆ, ಇವಾಗ ಏನಿಲ್ಲ. ಫಿಂಗರ್ಸ್ ಕ್ರಾಸ್, ಬರ್ದಿರ ಇದ್ದರೆ ಸಾಕಪ್ಪ. ಸುಮ್ಮನೆ ಬಂದರೆ ಅದೊಂದು ದೊಡ್ಡ ತಲೆನೋವು. ನೋಡೋಣ, ನಾಳೆ ರೈಡು ಈ ಗಾಡಿಯಲ್ಲಿ ಮಾಡ್ಬೋದು, ಇಲ್ಲಾಂದರೆ ಇಂಟರ್ಸೆಪ್ಟರು. ಇಂಟರ್ಸೆಪ್ಟರ್ ಇಲ್ಲ, ಇಂಟರ್ಸೆಪ್ಟರ್ನೆಲ್ಲ ಒಳಗಡೆ ನಿಲ್ಲಿಸ್ಬಿಟ್ಟಿದ್ದೀನಿ. ಬೆಕ್ಕಾಟ ಜಾಸ್ತಿ ಅಲ್ವಾ, ಅದಕ್ಕೆ ತುಂಬ ಗಲೀಜು ಮಾಡಾಕತ್ತೆ. Hayabusaನೂ ಎಕ್ಕಿಸ್ಬೋದೇನಿಲ್ಲ, ಬಟ್ ಇಲ್ಲಿಂದ ಇಳಿಸೋವಾಗ ಎಲ್ಲರಿಗೂ ಇಳಿದೋಗ್ಬಿಡುತ್ತೆ. ಆ ಗಾಡಿಗಳಂದರೆ ಒಬ್ಬನೇ ತೊಳ್ಳಿ ಒಬ್ಬನೇ ನಿಲ್ಲಿಸ್ಬಿಡ್ಬೋದು. ಬಟ್ ಇದು ಗೊತ್ತಲ್ಲ, ಎಮ್ಮೆ ಎಮ್ಮೆ ಗಾಡಿ ಮುನ್ನೂರು ಕೆ ಜಿ ಹತ್ತತ್ರ ಇದೆ, ಇನ್ನೂರ ಅರವತ್ತಾರು ಕೆ ಜಿ. ಸೊ ಅದಕ್ಕೆ ಇದನ್ನು ಆಚೆ ನಿಲ್ಲಿಸಿದಿರಿ. ಸೊ ಎಸ್, ನೋಡೋಣ ಬನ್ನಿ ಮುಂದಕ್ಕೆ ರೈಡ್ಸಲ್ಲಿ ನಮಗೇನಾದರೂ ಮತ್ತೆ ಪ್ರಾಬ್ಲಮ್ ಗೊತ್ತಾಯಿತು ಅಂದರೆ ಫ್ರಂಟ್ ಫೇಸ್ನ ಫುಲ್ ತೆಗಿತೀರಿ. ಅದರಲ್ಲಿ ಟೂ ತೌಸಂಡ್ ಹತ್ತತ್ರ ಇದ್ದೀರಿ, ಟೂ ತೌಸಂಡ್ ಕ್ರಾಸ್ ಆಗಲಿ. ಆಗಿದ ತಕ್ಷಣವೇ ಎಕ್ಸಾಸ್ಟ್ ಅಂತ ಹೇಳಿದ್ನಲ್ಲ, ಎಕ್ಸಾಸ್ಟ್ ಕ್ರಾಸ್ ಆಗಿದ ತಕ್ಷಣವೇ ಆರ್ಡ್ರ್ ಮಾಡ್ತೀನಿ. ನೋಡೋಣ, ಅದಕ್ಕಿಂತ ಮುಂಚೆನೇ ಮಾಡ್ಬೋದು, ಬಟ್ ಮಾಡಿಸಿದಾದ್ಮೇಲೆ ಕೈಗಳು ಸುಮ್ಮನೆ ಇರೋಲ್ಲ, ಬೇಗ ಇನ್ಸ್ಟಾಲ್ ಮಾಡೋಣ, ಬೇಗ ಇನ್ಸ್ಟಾಲ್ ಮಾಡೋಣ, ಬೇಗ ಇನ್ಸ್ಟಾಲ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ನನ್ನ ಪ್ರಕಾರ ಈ ವಿಡಿಯೋ ಬರೋಷ್ಟತ್ರಲ್ಲಿ ಹತ್ತತ್ರ ಇರ್ತೀರಿ ಟೂ ತೌಸಂಡ್ ಹತ್ರ. ಟೂ ತೌಸಂಡ್ ಕ್ರಾಸ್ ಆದಮೇಲೆ ಅವಾಗ ಒಂಥರ ಮನಸ್ಸು ಓಕೆ ಕ್ರಾಸ್ ಮಾಡಿದ್ದೀರಿ, ಇವಾಗ ಬುಕ್ ಮಾಡೋಣ ಅಂದ್ಬಿಟ್ಟು ಆರಾಮಾಗಿ ಬುಕ್ ಮಾಡಿ ತರಿಸ್ಕೊಂಬೋದು ಎಕ್ಸಾಸ್ಟ್ನ. ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ, ನನಗಂತೂ ಫುಲ್ ತಲೆ ಕೆಟ್ಟೋಗಿದೆ. ಪ್ರಾಬ್ಲಮ್ ಏನಂತನೂ ಗೊತ್ತಾಗಿಲ್ಲ, ಏನಿಲ್ಲ, ಏನೇನು ಮಾಡಿಸ್ಬೇಕೆಲ್ಲ ಮಾಡಿಸಿದ್ದೀನಿ. ಟೋಟಲಾಗಿ ಒಂದೂವರೆ ಸಾವಿರ ದಂಡ ಬಿದ್ದಿದೆ. ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ, ಏನಾದರೂ ರೆಕಮೆಂಡೇಷನ್ಸ್ ಇದ್ದರೆ ಮುಂದಕ್ಕೆ ಏನಾದರೂ ಮತ್ತೆ ಸೌಂಡ್ ಬಂತು ಅಂದರೆ ಏನಾದರೂ ರೆಕಮೆಂಡ್ ಮಾಡಿ ಕಮೆಂಟಲ್ಲಿ. ಅವ್ರ್ಯಾರೋ ಲಾಸ್ಟ್ ಟೈಮ್ ಒಬ್ಬರು ಎಕ್ಸಾಸ್ಟ್ ಇದಿರುತ್ತೆ ಅಂತಂದರು, ಅದು ಮಾಡಿಸಿದ್ದೀನಿ. ಇನ್ನು ಬರಬಾರ್ದು, ನೋಡೋಣ. ಅಕಸ್ಮಾತ್ ಬರಲ್ಲ, ಬಟ್ ಅಕಸ್ಮಾತ್ ಏನೋ ಬಂತು ಅಂದರೆ ನೋಡೋಣ, ನಿಮಗೆ ಈ ಥರ ಏನಾದರೂ ಪ್ರಾಬ್ಲಮ್ಸ್ ಫೇಸ್ ಆಗಿದೆಯಾ, ಆಗಿದ್ದರೆ ಏನು ಸೊಲ್ಯೂಷನ್ ಆಗಿತ್ತು, ಏನು ಪ್ರಾಬ್ಲಮ್ ಇತ್ತು ಅಂತ ಎಲ್ಲ ನನಗೆ ಕಮೆಂಟ್ಸ್ ಕೆಳಗಡೆ ಹಾಕಿ. ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇನ್ಫಾರ್ಮೇಟಿವ್, ಈ ಗಾಡಿ ಬಗ್ಗೆ ಏನೇನು ಪ್ರಾಬ್ಲಮ್ಸು, ಏನು ಎತ್ತ ಫೇಸ್ ಮಾಡ್ತಿದ್ದೀನಿ ಅಂತ ತಿಳಿಸ್ತಾ ಇರೋದು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.